ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ Anganwadi ಕಾರ್ಯಕರ್ತರು, ಸಹಾಯಕ Anganwadi ಕಾರ್ಯಕರ್ತರು ಹಾಗೂ ಮಿನಿ Anganwadi ಕಾರ್ಯಕರ್ತರು ಸಹೋದರಿಯರಿಗೆ ಈ ದಿನ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. Anganwadi ಕಾರ್ಯಕರ್ತರು, ಸಹಾಯಕ Anganwadi ಕಾರ್ಯಕರ್ತರು, ಮಿನಿ Anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗಿ ಸರ್ಕಾರಿ ನೌಕರರಿಗೆ ಸಿಗುವಂತಹ ಸಂಬಳ ಸೌಲಭ್ಯಗಳನ್ನು ಪಡೆಯಲು ಉತ್ತಮವಾಗುವಂತಹ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. Anganwadi ನೌಕರರು ಸರ್ಕಾರಿ ನೌಕರರಾಗುವ ಶುಭಕಾಲ. ಈ ವಿಚಾರದಲ್ಲಿ ಹೈಕೋರ್ಟ್ ನೀಡಿರುವ ಒಂದು ತೀರ್ಪಿನ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಎಲ್ಲರ ಜೀವನಕ್ಕೂ ವರದಾನವಾಗುವಂತಹ ಮಾಹಿತಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಹೋದರಿಯರೇ, Anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ Gujarat High Court ಕಳೆದ ವರ್ಷ ಆದೇಶ ಮಾಡಿತ್ತು. ಈ ಆದೇಶದ ಪ್ರತಿಫಲ ಏನಾಗಿದೆ? ಹೈಕೋರ್ಟ್ ನೀಡಿರುವಂಥ ತೀರ್ಪಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಾಗಿ Anganwadi ಕಾರ್ಯಕರ್ತರು ಹಾಗೂ ಸಹಾಯಕ Anganwadi ಕಾರ್ಯಕರ್ತರು ಯಾವ ರೀತಿಯಲ್ಲಿ ನೇಮಕ ಆಗ್ಬೋದು, ಯಾವ ರೀತಿ ಕೋರ್ಟಲ್ಲಿ ಫೈಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತೀರ್ಪಿನ ವಿಶ್ಲೇಷಣೆಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕೊನೆವರೆಗೂ ದಯವಿಟ್ಟು ನೋಡಿ. ಯಾಕೆಂದರೆ ಈ ವಿಡಿಯೋದಲ್ಲಿ ನೀವು ಯಾವ ರೀತಿ ಕೋರ್ಟಲ್ಲಿ ಫೈಟ್ ಮಾಡಬೇಕು, ಹೈಕೋರ್ಟ್ judgement ಯಾವ ರೀತಿ ಆಗಿತ್ತು, ನಿಮಗೆ ಜೀವನಕ್ಕೆ ಯಾವ ರೀತಿ ಲಾಭಗಳು ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಂದಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ, ತೀರ್ಪಿನ ವಿಶ್ಲೇಷಣೆಯನ್ನು ತಿಳ್ಕೊಳ್ಳಿ. ಮುಂದೆ ನೀವು ಕೂಡ ಕರ್ನಾಟಕ ಹೈಕೋರ್ಟ್ನಲ್ಲಿ ಅಥವಾ ಬೇರೆ ಕಡೆ ಸರ್ಕಾರಿ ನೌಕರರಾಗಿ ನಮ್ಮನ್ನು ಪರಿಗಣಿಸಿ ಅಂತ ಹೇಳಿ ಕೇಳಿಕೊಳ್ಳುವಂಥ ಸಂದರ್ಭದಲ್ಲಿ ಈ ತೀರ್ಪು ಅತ್ಯಂತ ಅವಶ್ಯಕ. ದಯವಿಟ್ಟು ಒಂದು 20 ನಿಮಿಷ ಫ್ರೀ ಮಾಡಿಕೊಂಡು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹೇಳಿ Gujarat High Court ಈ ಹಿಂದೆ ಒಂದು ತೀರ್ಪನ್ನು ನೀಡಿತ್ತು. ಈ Gujarat High Court ಕೊಟ್ಟಂಥ ತೀರ್ಪು ಕರ್ನಾಟಕ ರಾಜ್ಯ Anganwadi ಕಾರ್ಯಕರ್ತರಿಗೆ ಹಾಗೂ ಸಹಾಯಕ ಕಾರ್ಯಕರ್ತರಿಗೆ ಏನಾದರೂ ಉಪಯೋಗ ಆಗತ್ತಾ? ಈಗಾಗಲೇ ಫೈಟ್ ಮಾಡ್ತಿರೋಂಥ ಕರ್ನಾಟಕ ಹೈಕೋರ್ಟ್ನಲ್ಲಿ ನಮ್ಮನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು ಅಂತ ಹೇಳಿ ಏನು ಫೈಟ್ ಮಾಡ್ತಾ ಇದ್ದಾರ, ಅವ್ರಿಗೇನಾದರೂ ಯೂಸ್ ಆಗತ್ತಾ? ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ.
Anganwadi ಕಾರ್ಯಕರ್ತರು ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರನ್ನು ಕಾಯಂ ಹುದ್ದೆಯಲ್ಲಿರುವ ಸರ್ಕಾರಿ ನೌಕರರಿಗೆ ಸರಿಸಮನಾಗಿ ಪರಿಗಣಿಸಬೇಕು ಅಂತ ಹೇಳಿ Gujarat High Court ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಸೂಚನೆ ನೀಡಿತ್ತು. ಈ ಆದೇಶ ದೇಶಾದ್ಯಂತ ಇರುವಂತಹ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರಿಗೆ ಸಹಾಯವಾಗಲಿದೆ ಅಂತ ವಿಶ್ಲೇಷಿಸಲಾಯಿತು. ಸ್ನೇಹಿತರೆ, ಈ ವರ್ಡನ್ನು ನೀವು ಗಮನಿಸಿ. ದೇಶಾದ್ಯಂತ ಇರುವಂಥ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರಿಗೆ ಹೆಲ್ಪ್ ಆಗತ್ತೆ ಅಂತ. ಈ ಜಡ್ಜ್ಮೆಂಟಲ್ಲಿ ಏನಿದೆ ಅಂತ ಅಂಶಗಳನ್ನು ನೋಡೋದಾದರೆ, ಅಂಗನವಾಡಿ ಕಾರ್ಯಕರ್ತರ ಜೊತೆ ಹೋಲಿಸಿದಾಗ ಸರ್ಕಾರಿ ನೌಕರರು ಅಂಗನವಾಡಿ ಕಾರ್ಯಕರ್ತರಿಗೂ ಇರುವಂತಹ ವ್ಯತ್ಯಾಸಗಳು ಏನಾಗತ್ತೆ? ಅಂಗನವಾಡಿ ಕಾರ್ಯಕರ್ತರಿಗೆ ತುಂಬ ತಾರತಮ್ಯಗಳು ಆಗ್ತಾ ಇದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೌರವಾನ್ವಿತ ನ್ಯಾಯಾಧೀಶರಾದ ನಿಖಿಲ್ ಎಸ್ ಕರಿಯಲ್ ಅವರು ಆದೇಶವನ್ನು ನೀಡಿದರೆ, ಎರಡು ಹುದ್ದೆಗಳನ್ನು ಸರ್ಕಾರಿ ಸೇವೆಯಲ್ಲಿ ಸೇರಿಸಲು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಜಂಟಿಯಾಗಿ ಒಂದು ರೂಲ್ಸನ್ನು, ನಿಯಮವನ್ನು ರೂಪಿಸಬೇಕು. ಇದರ ಪರಿಣಾಮವಾಗಿ ಸಿಗುವಂಥ ಪ್ರಯೋಜನ ಅವರಿಗೆ ಕೊಡಬೇಕು ಅಂತ ಹೇಳಿ ಅವರು ಸೂಚಿಸಿದ್ದಾರೆ. ಕೇಂದ್ರ ಸರ್ಕಾರದ ಶಿಶು ಅಭಿವೃದ್ಧಿ ಯೋಜನೆಯಡಿ ICDS ಯೋಜನೆ ಅಡಿಯಲ್ಲಿ 1983ರಿಂದ 2010ರ ನಡುವೆ ನೇಮಕ ಆದ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸರ್ಕಾರಿ ಸಹಾಯಕ ಅಂಗನವಾಡಿ ಕಾರ್ಯಕರ್ತರು ಸಲ್ಲಿಸಿದ ಅರ್ಜಿ ವಿಚಾರಣೆ ಸಮಯದಲ್ಲಿ ಹೈಕೋರ್ಟ್ ಈ ಆದೇಶವನ್ನು ನೀಡಿದೆ. 10 ವರ್ಷಕ್ಕೂ ಹೆಚ್ಚಿನ ಅವಧಿಯಲ್ಲಿ ದಿನಕ್ಕೆ 6 ಗಂಟೆಗಿಂತ ಹೆಚ್ಚು ಕೆಲಸ ಮಾಡುತ್ತಿರುವ ಇವರಿಗೆ ಕಡಿಮೆ ಸ್ಯಾಲ್ರಿಯನ್ನು ಕೊಡಲಾಗ್ತಾ ಇದೆ, ಗೌರವಧನ ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ನೌಕರರಿಗೆ ಸಿಗುವ ಯಾವ ಫೆಸಿಲಿಟಿಗಳು, ಬೆನಿಫಿಟ್ಗಳು ಇವರಿಗೆ ಸಿಗ್ತಾ ಇಲ್ಲ ಅಂತ ಹೇಳಿ ಅರ್ಜಿಯಲ್ಲಿ ದೂರಲಾಗಿತ್ತು. ಆದೇಶದ ಪ್ರತಿ ಕಳೆದ ವರ್ಷ ಅಕ್ಟೋಬರ್ 30ರ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಲಾಗಿತ್ತು. ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರತಿ ತಿಂಗಳು 10,000, ಸಹಾಯಕ ಅಂಗನವಾಡಿ ಕಾರ್ಯಕರ್ತರಿಗೆ 5,000, ಅಂದರೆ ಕರ್ನಾಟಕದಲ್ಲ, ಇದು ಗುಜರಾತಲ್ಲಿ ನೀಡ್ತಾಯಿದ್ರು. ಸರ್ಕಾರದ ಇತರೆ ನಾಗರಿಕ ಹುದ್ದೆಗಳಲ್ಲಿ ಇರುವಂಥವರಿಗೆ ವೇತನಕ್ಕೆ ಹೋಲಿಸಿದ್ರೆ ಕೇವಲ ಒಬ್ಬ ಕಾರ್ಮಿಕರಿಗೆ ಇರುವಂಥ ವೇತನಕ್ಕಿಂತ ಕಡಿಮೆ ಇದೆ. ಕಾರ್ಮಿಕರಿಗೆ ಮೊನ್ನೆ ತಾನೇ ಒಂದು ವಿಡಿಯೋನ ಬಿಟ್ಟಿದ್ದೆ, ಅದರಲ್ಲಿ ಕನಿಷ್ಠ 850ರಿಂದ ಸ್ಟಾರ್ಟ್ ಆಗಿ 1,200 ರೂಪಾಯಿವರೆಗೂ ಸ್ಕಿಲ್ ಇರೋರಿಗೆ ಬೇರೆ, ಸ್ಕಿಲ್ ಇಲ್ದಿದ್ದವರಿಗೆ ಬೇರೆ ಅಂತ ಹೇಳಿತ್ತು. ಅವರಿಗಿಂತ ಕಡಿಮೆ ವೇತನವನ್ನು ಕೊಡ್ತಾ ಇರೋದು ಸ್ಪಷ್ಟವಾಗಿದೆ. ಇದು ತಾರತಮ್ಯದ ನಡೆ ಅಂತ ಹೇಳಿ ಹೈಕೋರ್ಟು ಗಮನಿಸಿದೆ. Anganwadi ಕಾರ್ಯಕರ್ತರು, ಸಹಾಯಕ ಕಾರ್ಯಕರ್ತರ ಹೊಣೆ ಭಾರಿ ದೊಡ್ಡದು. ಅವರು ಬಸರಿ ಹೆಂಗಸರು ಇರ್ಬೋದು, ಬಾಣ್ತಿಯರು ಇರ್ಬೋದು ಮತ್ತು ನವಜಾತ ಶಿಶುಗಳ ಆರೋಗ್ಯ ಕಾಪಾಡೋಕ್ಕೆ ಹಾಗೂ ಮಕ್ಕಳಿಗೆ ವಿದ್ಯಾಭ್ಯಾಸ, ಮೊದಲ ವಿದ್ಯಾಭ್ಯಾಸವನ್ನು ಕೊಡುವಂಥ ಕೆಲಸವನ್ನು ಮಾಡುವಂಥ ದೊಡ್ಡ ಹೊಣೆಗಾರಿಕೆ ಇರುತ್ತೆ. ಹೀಗಿದ್ದರೂ ಸಹ ಅವರಿಗೆ ಕಡಿಮೆ ಗೌರವಧನ ನೀಡಲಾಗುತ್ತೆ. ಗುಜರಾತ್ ರಾಜ್ಯದಲ್ಲಿರುವ ಹಿರಿಯ ನಾಗರಿಕ ಹುದ್ದೆಗಳಲ್ಲಿ ಇರುವ ಸರ್ಕಾರಿ ನೌಕರರಿಗೆ ಕೊಡುವಂಥ ಯಾವುದೇ ಸೌಲಭ್ಯಗಳನ್ನು, ಹಿರಿಯರಾಗಿರ್ಬೋದು ಕಿರಿಯರು, ಯಾವುದೇ ಸೌಲಭ್ಯವನ್ನು ಸಿಗುತ್ತಿಲ್ಲ ಅಂತ ಹೇಳಿದರೆ, ರಾಜ್ಯ ಸರ್ಕಾರವು Anganwadi ಕಾರ್ಯಕರ್ತರು ಹಾಗೂ ಸಹಾಯಕ Anganwadi ಕಾರ್ಯಕರ್ತರನ್ನು ತಾತ್ಕಾಲಿಕ ಹುದ್ದೆಯಲ್ಲಿರುವ 4ನೇ ದರ್ಜೆಯ, ಅಂದರೆ ಗುತ್ತಿಗೆ ನೌಕರರಿಗಿಂತ ಕಡೆಯಾಗಿ ನಡೆಸ್ಕೊಳ್ತಾ ಇದೆ. ಈ ಹುದ್ದೆಯಲ್ಲಿರುವವರಿಗೆ ಕನಿಷ್ಠ 15,000 ರೂಪಾಯಿ ಸಂಬಳ ಇದೆ. ಗುತ್ತಿಗೆ ನೌಕರರು, ಹೊರ ಗುತ್ತಿಗೆ ನೌಕರರಿಗೆ ಕನಿಷ್ಠ 15,000 ರೂಪಾಯಿ ಇದೆ. ಈಗ ನಮ್ಮ ಕರ್ನಾಟಕದಲ್ಲಿ 20-22 ಸಾವಿರ ರೂಪಾಯಿ ಇದೆ, ಸಿಗತ್ತೆ. ಆದರೆ ಹೆಚ್ಚಿನ ಮೊತ್ತ ಕೇಳುವ ಸ್ಥಿತಿಯೇ ಇಲ್ಲದಿರುವುದರಿಂದ ತಮ್ಮನ್ನು ತಾವು ಕುಟುಂಬ ಸಲುವಾಗಿ ಅನಿವಾರ್ಯ ಪರಿಸ್ಥಿತಿಯಿಂದ ಆತ್ಮಗೌರವ ಇರುವ ವ್ಯಕ್ತಿಯ ಕನಿಷ್ಠ ವೇತನಕ್ಕಿಂತ ಕಡಿಮೆ ಮೊತ್ತದಲ್ಲಿ ಕೆಲಸ ಮಾಡಲು ಸಿದ್ಧರಿಲ್ಲದಿದ್ರೂ ಕೂಡ ಅನಿವಾರ್ಯ ಕಾರಣಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಸರ್ಕಾರವೇ ನೌಕರನಿಗೆ ಕನಿಷ್ಠ ವೇತನವನ್ನು ನಿಗದಿ ಮಾಡಿದೆ, ಅದನ್ನು ಕೊಡಬೇಕು. ಕನಿಷ್ಠ ಮೊತ್ತಕ್ಕೆ ಕೆಲಸ ಮಾಡಲು ಯಾರು ಒಪ್ಪಲ್ಲ ಅಂತ ಹೇಳಿ ಪೀಠ ಹೇಳಿದೆ, ನ್ಯಾಯಪೀಠ. Anganwadi ಕಾರ್ಯಕರ್ತರು ಹಾಗೂ ಸಹಾಯಕ Anganwadi ಕಾರ್ಯಕರ್ತರ ಹುದ್ದೆಗಳು ಸರ್ಕಾರಿ ಸೇವೆಗಳಿಗೆ ಸೇರಿಸಿಕೊಳ್ಳಲು ಅವರ ತತ್ಪರಿಣಾಮವಾಗಿ ಕಾಯಮಾತಿ ಸೌಲಭ್ಯ ನೀಡಲು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಆದೇಶವನ್ನು ಹೊರಡಿಸಬೇಕು ಅಂತ ಹೇಳಿ ತಿಳಿಸಿದೆ. Anganwadi ಕಾರ್ಯಕರ್ತರು ಹಾಗೂ ಸಹಾಯಕ Anganwadi ಕಾರ್ಯಕರ್ತರು ಹುದ್ದೆಗಳಲ್ಲಿ ಸರ್ಕಾರಿ ಸೇವೆಗೆ ಸೇರಿಸಿಕೊಳ್ಳಲು ಮತ್ತು ಅದಕ್ಕೆ ತತ್ಪರಿಣಾಮವಾಗಿ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ Gujarat High Court ಪೋರ್ಟಲ್ನಲ್ಲಿ ಪ್ರಕಟವಾದ ತೀರ್ಪಿನ 6 ತಿಂಗಳಲ್ಲಿ ಜಂಟಿ ನೀತಿಯನ್ನು ರೂಪಿಸಬೇಕು ಅಂತ, 6 ಮಂತ್ ಒಳಗೆ ಜಂಟಿ ನೀತಿಯನ್ನು ರೂಪಿಸಬೇಕು ಅಂತ ಹೇಳಿ ತಿಳಿಸಿದೆ. judgement ಕೊಟ್ಟು ಆಲ್ಮೋಸ್ಟ್ ಆಲ್ 1 ವರ್ಷ ಆದರೂ ಕೂಡ ಇದುವರೆಗೆ ನೀತಿಗಳನ್ನು ರೂಪಿಸಿಲ್ಲ, ನಿಯಮವನ್ನು ರೂಪಿಸಿಲ್ಲ. ನೀತಿ ರೂಪಿಸುವುದು ಪೂರ್ಣಗೊಳ್ಳುವವರೆಗೆ ಅರ್ಜಿದಾರರ Anganwadi ಕಾರ್ಯಕರ್ತರನ್ನು ತೃತೀಯ ದರ್ಜೆಯ ಅಂದರೆ ಸಿ ದರ್ಜೆ ನೌಕರರಿಗೆ ನೀಡುವ ಕನಿಷ್ಠ ವೇತನವನ್ನು ನಿಗದಿ ಮಾಡಬೇಕು. ಸಹಾಯಕರಿಗೆ ನಾಲ್ಕನೇ ದರ್ಜೆ ಅಂದರೆ ಡಿ ದರ್ಜೆ ನೌಕರರಿಗೆ ಕೊಡುವಂಥ ವೇತನವನ್ನು ಕೊಡಬೇಕು ಅಂತ ಹೇಳಿ ನ್ಯಾಯಪೀಠ ಹೇಳಿದೆ. ಕರ್ನಾಟಕದಲ್ಲಿ ಸಿ ದರ್ಜೆ ನೌಕರರಿಗೆ 34,400 ರೂಪಾಯಿ ಬೇಸಿಕ್ಕಿದೆ. ಡಿ ದರ್ಜೆ ನೌಕರರಿಗೆ 28,000 ರೂಪಾಯಿ ಬೇಸಿಕ್ಕಿದೆ. ನೀವು ಪಡಿತಿರುವಂಥ ಗೌರವಧನಕ್ಕೂ ಇದಕ್ಕೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ತಾವು ನೋಡ್ಕೊಬೋದು. ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಶುರುವಾಗಿ ಸುಮಾರು 50 ವರ್ಷ ಆಗಿದೆ. ದೇಶದ ಕೋಟ್ಯಾಂತರ ಮಕ್ಕಳ ಪಾಲನೆ ಪೋಷಣೆ ಮಾಡುತ್ತಿರುವ Anganwadi ಅಮ್ಮಂದಿರಿಗೆ ಮಾತ್ರ ಇನ್ನು ಸರ್ಕಾರಿ ನೌಕರರ ಸ್ಥಾನಮಾನ ಸಿಕ್ಕಿಲ್ಲ. ಕೋರ್ಟು ಮತ್ತೊಂದು ವಿಚಾರ ಹೇಳಿದೆ. ಮಕ್ಕಳ ಲಾಲನೆ ಪೋಷಣೆ ಮಾಡುತ್ತಿರುವ Anganwadi ಅಮ್ಮಂದಿರು ಅಂದರೆ ತಾಯಿ ಮೊದಲ ಪಾಠಶಾಲೆ, ತಾಯಿ ಮೊದಲಾದರೆ ಮನೆಯಿಂದ ಹೊರಡ್ತಿದ್ದಂಗೆ ಎರಡನೇ ತಾಯಿಯಾಗಿ Anganwadi ಕಾರ್ಯಕರ್ತರು ನಿಲ್ತಾರೆ. ಇದನ್ನು ಸ್ವಲ್ಪ ಯೋಚನೆ ಮಾಡಿ, ಯಾವ ಸ್ಥಾನಮಾನದಲ್ಲಿ ಕೊಡಬೇಕು ಅಂತ ಹೇಳಿ ಕೋರ್ಟ್ ಹೇಳಿದೆ. ಇನ್ನು ಸರ್ಕಾರಿ ನೌಕರರಿಗೆ ಸಿಗುವಂಥ ಸ್ಥಾನಮಾನಗಳು, ಗೌರವಗಳು, ಕನಿಷ್ಠ ಸೌಲಭ್ಯಗಳು ಸಿಗ್ತಾ ಇಲ್ಲ. ದಿನದ 6 ಗಂಟೆಗೂ ಹೆಚ್ಚು ಕಾಲ ಡ್ಯೂಟಿಯನ್ನು ಮಾಡ್ತಾರೆ ಅಂತ ಹೇಳಿ ತಿಳಿಸಿದೆ. ಗುಜರಾತ್ ಹೈಕೋರ್ಟ್ನ ತೀರ್ಪುನ ಪರಿಗಣಿಸಿ ನ್ಯಾಯಪೀಠ Anganwadi ಕಾರ್ಯಕರ್ತರ ಭರವಸೆಯ ಬೆಳಕೊಂದನ್ನು ನೀಡಿದೆ ಅಂತಲೇ ಹೇಳ್ಬೋದು. ಮುಂದೊಂದು ದಿನ ಆದರೂ ಕೂಡ ನಾವು Anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗ್ತೀವಿ ಅಂತ ಹೇಳಿ ಒಂದು ಆತ್ಮವಿಶ್ವಾಸ ಬೆಳೆಸುವಂಥ ತೀರ್ಪು ಅಂತಲೇ ಹೇಳ್ಬೋದು. ಜೊತೆಗೆ ಈ ಎರಡೂ ಹುದ್ದೆಗಳನ್ನು ಸರ್ಕಾರಿ ಸೇವೆಯಲ್ಲಿ ಸೇರಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು 6 ತಿಂಗಳೊಳಗೆ ನಿಯಮವನ್ನು ರೂಪಿಸಬೇಕು ಅಂತ ಹೇಳಿರೋದು ಕೂಡ, ಇನ್ನು ಒಂದು ವರ್ಷ ಆದರೂ ನಿಯಮ ರೂಪಿಸಿಲ್ಲ. ಈಗ ಕಂಟೆಂಪ್ಟ್ ಆಫ್ ಕೋರ್ಟ್ ಆದಾಗ ಮಾಡಲೇಬೇಕಾಗತ್ತೆ. ಆವಾಗ Anganwadi ಕಾರ್ಯಕರ್ತರಿಗೆ ಸರ್ಕಾರಿ ನೌಕರರಾಗುವಂಥ ಭಾಗ್ಯ ಸಿಗತ್ತೆ. ಸ್ನೇಹಿತರೆ, ಈ ಗುಜರಾತ್ ಹೈಕೋರ್ಟ್ ನೀಡಿರುವಂಥ ತೀರ್ಪಿನ ಭಾಗಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ತಾವು ಓದ್ಕೊಬೋದು. Gujarat High Court orders equally treatment for Anganwadi workers and helpers as permanent civil employees ಅಂತ ಹೇಳಿದೆ. ಇದರ judgement ಕಾಪಿಗಳನ್ನು ಇಲ್ಲಿ ಹಾಕ್ತಾ ಹೋಗ್ತಾ ಇದ್ದೀನಿ. In the landmark decision, the Gujarat High Court has ruled favour Ensure the employee status of Anganwadi workers and helpers. ಈ ವಿಚಾರದಲ್ಲಿ ಕ್ಲಿಯರ್ ಕಟ್ಟಾಗಿ ಆದೇಶಗಳು ಇದೆ. ಇದು ಇಂಗ್ಲೀಷಿನಿಂದ ಕನ್ನಡಕ್ಕೆ ನಾನು ತರ್ಜಿಮೆ ಮಾಡಿ ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ ಅದರ ಸಾರಾಂಶಗಳನ್ನು. ಈವರೆಗೂ ಹೇಳಿರೋ ಸಾರಾಂಶದಲ್ಲಿ ಸೇಮ್ ಅದೇ ಇದೆ. ಈಗ ಜಡ್ಜ್ಮೆಂಟಿನ ಸಾರಾಂಶದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸಲು ಅರ್ಹರು ಅಂತ ಹೇಳಿ Gujarat High Court ತೀರ್ಪು ನೀಡಿದೆ. ಗುಜರಾತ್ನಲ್ಲಿರುವಂತಹ 1,06,000 ಅಂಗನವಾಡಿ ಕಾರ್ಯಕರ್ತರು ಸೇರಿದಂತೆ ದೇಶಾದ್ಯಂತ ಇರುವಂತಹ, ಜಡ್ಜ್ಮೆಂಟಲ್ಲಿ ನೀವು ಗಮನಿಸ್ಬೋದು, ದೇಶಾದ್ಯಂತ ಇರುವಂತಹ 24 ಲಕ್ಷಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಪ್ರಭಾವ ಬೀರುವ ಮಹತ್ವದ ನಿರ್ಧಾರವು ಅಂಗನವಾಡಿ ಕಾರ್ಯಕರ್ತರನ್ನ ಶಾಶ್ವತ ಸರ್ಕಾರಿ ನೌಕರರಾಗಿ ಸೇರಿಸಿಕೊಳ್ಳುವುದನ್ನು ಕಡ್ಡಾಯಗೊಳಿಸುವಂತೆ ನ್ಯಾಯಾಲಯವು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಜಂಟಿಯಾಗಿ ನೀತಿಯನ್ನು ರೂಪಿಸಿ ವರ್ಗ 3 ಹಾಗೂ ವರ್ಗ 4ರ ಕನಿಷ್ಠ ವೇತನವನ್ನು ಒಳಗೊಂಡಂತೆ ನಿಯಮಿತ ಉದ್ಯೋಗದ ಸೌಲಭ್ಯ, ಜಾಬ್ ಬೆನಿಫಿಟ್ಸನ್ನು ಹಾಗೂ ಸಿ ದರ್ಜೆ ಹಾಗೂ ಡಿ ದರ್ಜೆ ನೌಕರರ ಸ್ಯಾಲ್ರಿಯನ್ನು ಕೊಡಬೇಕು ಅಂತ ಹೇಳಿ ತಿಳಿಸ್ತಾ ಇದೆ. ಅದ್ರ ಜೊತೆಯಲ್ಲಿ ಏನು ಹೇಳುತ್ತೆ ಅಂದರೆ, ನಿರ್ಧಾರದ ಪ್ರಮುಖ ಅಂಶಗಳಂದರೆ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರು ಸ್ವಯಂ ಸೇವಕರಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಆದರೆ ನಾಗರಿಕ ಹುದ್ದೆಗಳನ್ನು ಹೊಂದಿರುವ ಸರ್ಕಾರಿ ನೌಕರರಂತೆ ಪರಿಗಣಿಸಲು ಅರ್ಹರು ಅಂತ ತಿಳಿಸಿದೆ. ಇವರು ಸ್ವಯಂ ಸೇವಕರಲ್ಲ, ವಾಲಂಟ್ರಿ ಬಂದ್ ಮಾಡ್ತಾ ಇಲ್ಲ, ತಿಳ್ಕೊಂಬಿಡಿ. ಕಾರ್ಮಿಕರನ್ನ ಸರ್ಕಾರಿ ಸೇವೆಗೆ ಸೇರಿಸಿಕೊಳ್ಳುವಾಗ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು 6 ತಿಂಗಳ ಒಳಗಾಗಿ ಒಂದು ನೀತಿಯನ್ನು ರೂಪಿಸಬೇಕು. ಹುದ್ದೆಗಳ ವಿಲೀನ, ವೇತನ ಶ್ರೇಣಿ, ಬಾಕಿ ವೇತನಕ್ಕೆ ಕಟ್ ಆಫ್ ದಿನಾಂಕದ ನೀತಿಯನ್ನು ರೂಪಿಸಬೇಕು. ಬಾಕಿ ಇರುವಂಥ ವೇತನಗಳು ಬಾಕಿ ಪ್ರತಿಯೊಂದಕ್ಕೂ ಕಟ್ ಆಫ್ ದಿನಾಂಕದ ನೀತಿಯನ್ನು ರೂಪಿಸಬೇಕು. ಮತ್ತು ನಾನು ಮೊದಲನೇ ಹೇಳಿದಾಗೆ ಟೈಮ್ಸ್ ಆಫ್ ಇಂಡಿಯಾದ ವರದಿ ಪ್ರಕಾರ ಈ ನೀತಿ ಜಾರಿ ಬರುವವರಿಗೆ ಏನು ಸರ್ಕಾರಗಳು ಇವರನ್ನು ಸರ್ಕಾರಿ ನೌಕರರಾಗಿ ಮಾಡುವಂಥ ನೀತಿ ರೂಪಿಸುವವರೆಗೂ Anganwadi ಕಾರ್ಯಕರ್ತರಿಗೆ ವರ್ಗ 3 ಸಿ ದರ್ಜೆ ನೌಕರರ ಸ್ಥಾನಮಾನ, ಕನಿಷ್ಠ ವೇತನ ಹಾಗೂ ಸಹಾಯಕರಿಗೆ ಡಿ ದರ್ಜೆ ನೌಕರರ ಕನಿಷ್ಠ ವೇತನವನ್ನು ನೀಡಬೇಕು ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. Anganwadi ಕಾರ್ಯಕರ್ತರ ಹಾಗೂ ಸಹಾಯಕರ ಉದ್ಯೋಗದ ಸ್ಥಿತಿಯನ್ನು ಹೆಚ್ಚಿಸುವ ಸಲುವಾಗಿ Gujarat High Court ತೀರ್ಪು ನೀಡಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಕ್ಷಣ ಇದರ ಬಗ್ಗೆ ಗಮನ ಹರಿಸಬೇಕು. ಪರಿಹಾರ ಸೌಲಭ್ಯಗಳನ್ನು, ದೀರ್ಘಕಾಲೀನ ಅಸಮಾನತೆಯನ್ನು ಈಕ್ವಾಲಿಟಿಯನ್ನು ಮಾಡಿ ಅಂತ ಹೇಳಿ ತಿಳಿಸುವಂಥ ತೀರ್ಪು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅದಕ್ಕಿಂತ ಮತ್ತೊಂದು ವಿಚಾರಗಳನ್ನು ಅಲ್ಲಿ ಚರ್ಚೆ ಮಾಡಿದೆ. 1983 ಹಾಗೂ 2010ರ ನಡುವೆ ನೇಮಕಗೊಂಡಂಥ ಅರ್ಜಿದಾರರು ಒಂದು ದಶಕಗಳಿಗಿಂತ ಹೆಚ್ಚು ಕರ್ತವ್ಯ ನಿರ್ವಹಿಸಿದ್ದು, ದಿನಕ್ಕೆ 6 ಗಂಟೆಗಿಂತ ಹೆಚ್ಚು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಸರ್ಕಾರಿ ನೌಕರರ ವೇತನಕ್ಕಿಂತ ಕಡಿಮೆ ಗೌರವಧನ ನೀಡಲಾಗುತ್ತೆ. ಈ ಬಗ್ಗೆ ಗಮನ ಹರಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿದೆ. ಸ್ನೇಹಿತರೆ, Anganwadi ಕಾರ್ಯಕರ್ತರು ಹಾಗೂ ಸಹಾಯಕ Anganwadi ಕಾರ್ಯಕರ್ತರು, ಕರ್ನಾಟಕದಲ್ಲಿರುವಂಥ Anganwadi ಕಾರ್ಯಕರ್ತರು ಹಾಗೂ ಸಹಾಯಕ Anganwadi ಕಾರ್ಯಕರ್ತರು ಕೂಡ ಕರ್ನಾಟಕ ಹೈಕೋರ್ಟ್ನಲ್ಲಿ ಕೇಸನ್ನು ಹಾಕ್ಕೊಂಡು ಕೇಸು ಫೈಟ್ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ತೀರ್ಪಿನಿಂದ ಉಪಯೋಗ ಆಗತ್ತೆ. ನ್ಯಾಯಾಲಯಗಳು ತೀರ್ಪು ಕೊಟ್ಟು ನಮ್ಮನ್ನು ಸರ್ಕಾರಿ ನೌಕರರು ಹಾಗೂ ಸಹಾಯಕ ನೌಕರರಾಗಿ ನೇಮಕ ಮಾಡ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಸರ್ಕಾರ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ Anganwadi ಕಾರ್ಯಕರ್ತರು ಹಾಗೂ ಸಹಾಯಕ Anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಮಾನ್ಯ ಕೋರ್ಟ್ಗೆ ಹೋಗೋಕ್ಕಿಂತ ಮುಂಚಿತವಾಗಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ.